ಸ್ನೇಹಿತರೆ ನಮಸ್ಕಾರ. ಸರ್ಕಾರಿ ಮತ್ತು ಅನುದಾನಿತ ನೌಕರರಿಗೆ 2006ರಿಂದ ಈಚೆಗೆ ನೇಮಕಾತಿ ಹೊಂದಿದಂತಹ ನೌಕರರಿಗೆ ಭವಿಷ್ಯದ ಭದ್ರತೆಗಾಗಿ ಇರ್ತಕ್ಕಂತಹ ಪಿಂಚಣಿ ವ್ಯವಸ್ಥೆಯನ್ನು ತೆಗೆದುಹಾಕಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈ ಒಂದು ಸಮಸ್ಯೆಗೆ ಅನೇಕ ಹೋರಾಟಗಾರರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಕಳೆದ 14 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅಂತಹ ಹೋರಾಟಗಾರರಲ್ಲಿ ಒಬ್ಬರಾದಂತಹ ಅನುದಾನಿತ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಅನುದಾನಿತ ಪಿಂಚಣಿ ವಂಚಿತ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಜಿ.ಹನುಮಂತಪ್ಪನವರು, ಸ್ವತಃ ಜಿ.ಹನುಮಂತಪ್ಪನವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಸ್ನೇಹಿತರ, ಅವ್ರ ಜೊತೆ ಮಾತಾಡೋಣ. ನಾವು ಇವತ್ತು ಈ ಒಂದು ಸಮಸ್ಯೆ ಬಗ್ಗೆ ಮಾತಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ
ಸರ್. ಏನಂದರೆ ಕರ್ನಾಟಕದಲ್ಲಿ ಅನುದಾನಿತ ಪಿಂಚಣಿ ವಂಚಿತ ನೌಕರರ ಸಂಘದ ಸ್ಥಾಪಕರು ತಾವು. ಈ ಒಂದು ಸಂಘನ ಯಾವಾಗ ಸ್ಥಾಪನೆ ಮಾಡಿದ್ರಿ? ಆ ಸ್ಥಾಪನೆ ಸಂದರ್ಭದಲ್ಲಿ ತಮ್ಮ ಜೊತೆ ನಿಂತವ್ರು ಯಾರು ಸರ್?
ಸರ್, ಈಗ 2006 1/4/2006ರಿಂದ ನೂತನ ಪಿಂಚಣಿ ಯೋಜನೆ ರಾಜ್ಯ ಸರ್ಕಾರ ಜಾರಿ ಮಾಡ್ತು. ಆದರೆ ವಾಸ್ತವದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಆದೇಶ ಬಂದಿದ್ದು 2010ರಲ್ಲಿ. 2010 ಏಪ್ರಿಲ್ ತಿಂಗಳಲ್ಲಿ ಸರ್ಕಾರಿ ಮತ್ತು ಅನುದಾನಿತ ನೌಕರರಿಗೆ ನೂತನ ಪಿಂಚಣಿ ಯೋಜನೆ ಹೊಸ ವಂತಿಗೆ ಆಧಾರದ ಮೇಲೆ ಒಂದು ಪಿಂಚಣಿ ಪದ್ಧತಿಯನ್ನು ನಾವು ಜಾರಿ ತರ್ತಾ ಇದ್ದೀವಿ ಅಂಥೇಳಿ ಅಂದಿನ ಸರ್ಕಾರ ಆದೇಶ ಮಾಡುತ್ತೆ. ಆದೇಶ ಮಾಡಿದ ಮಾರನೇ ದಿನದಿಂದಾನೇ ಅದು ನೌಕರರಿಗೆ ಮಾರಕ, ಅದರಲ್ಲೂ ವಿಶೇಷವಾಗಿ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರಿಗೆ ಬಹಳ ದೊಡ್ಡ ಮಾರಕ ಇದು. ಯಾಕೆ ಅಂತಂದರೆ ಆ 10% ನೌಕರ ಹಾಕಬೇಕು, ಇನ್ನು 10%ನ್ನು ಆಡಳಿತ ಮಂಡಳಿಗಳು ಹಾಕಬೇಕು ಅಂತೇಳಿ ಒಂದು ಆದೇಶ ಮಾಡಿದ್ರಿಂದ ಅವತ್ತೇ the very next day ಅದನ್ನು ಪ್ರತಿಭಟಿಸಿ ಧಿಕ್ಕರಿಸಿ ನಾವು ನಮ್ಮ ಹಾವೇರಿನಲ್ಲಿ ಪತ್ರಿಕಾಗೋಷ್ಠಿ ಮಾಡೋ ಮೂಲಕ ಅದರ ವಿರುದ್ಧ ಹೋರಾಟ ಮಾಡೋದಕ್ಕೆ ನಾವು ಸಂಘಟನೆ ಕಟ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ ಸರ್ 2010ರಿಂದಾನೆ. ಅಲ್ಲಿಂದ ಇವತ್ತಿನ ತನಕ 2024ರ ತನಕ ಸುದೀರ್ಘವಾಗಿ 14 ವರ್ಷಗಳ ಕಾಲ ಹೋರಾಟವನ್ನು ಮಾಡ್ಕೋತಾ ಬಂದಿದ್ದೀವಿ. ಆರಂಭದಲ್ಲಿ ಏನಾಗ್ಬಿಡ್ತು ಸರ್ ಅಂತಂದರೆ, ಆಗ್ತಾನೆ ನಾವು ನಮ್ಮ ಉದ್ಯೋಗಕ್ಕೆ ಶಿಕ್ಷಕ ವೃತ್ತಿಗೆ ನಾವು ಸೇರ್ಕೊಂಡಿದ್ವಿ. ನಮ್ಮ ಸಂಖ್ಯೆ ಕೂಡ ಕಡಿಮೆ ಇತ್ತು. ನಮಗೆ ಸಮಸ್ಯೆಯ ಅರಿವು ಕೂಡ ನಮ್ಮ ಶಿಕ್ಷಕರಲ್ಲಿ ಇದ್ದಿಲ್ಲ. ಹಾಗಾಗಿ ಆರಂಭದಲ್ಲಿ ನಾವು ಸಂಘಟನೆ ಕಟ್ಟಿದಾಗ ನೌಕರರ ಬೆಂಬಲ ನಮಗೆ ರಾಜ್ಯವ್ಯಾಪಿ ಸಿಗಲಿಲ್ಲ. ಅದು ಕೇವಲ ಕೆಲವೇ ಕೆಲವು ಜನರಿಗೆ ಸೀಮಿತ ಆಯಿತು. ಆದರೆ ಹಂತ ಹಂತವಾಗಿ 2014-15ರ ನಂತರ ನಾವು ಸಂಘಟನೆ ಮಾಡಿದ್ದನ್ನು ಗಮನಿಸಿ ಸರ್ಕಾರಿ ನೌಕರರು ಕೂಡ ಆ ವಂತಿಗೆ ಆಧಾರಿತ ಪಿಂಚಣಿ ಪದ್ಧತಿ ಸರಿ ಇಲ್ಲ ಅಂತ ಹೇಳಿ ಅವರೂ ಸಂಘಟನೆ ಕಟ್ಕೊಂಡು ಹೋರಾಟ ಆರಂಭ ಮಾಡಿದರು. ಅದ್ರ ಜೊತೆಗೆ ಎಲ್ಲಕ್ಕಿಂತ ಪ್ರಮುಖವಾಗಿ ನಮ್ಮಲ್ಲಿ ಏಡೆಡ್ ಶಾಲಾ ಕಾಲೇಜುಗಳಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಭಾಳ ತಡವಾಗಿ ಅನುದಾನಕ್ಕೊಳಪಟ್ಟಂಥ ನೌಕರರು, ಅತಿ ಕಡಿಮೆ ಸರ್ವಿಸ್ ಮಾಡಿದಂಥ ನೌಕರರು ರಿಟೈರ್ಡ್ ಆಗಿ ಸ್ಟಾರ್ಟ್ ಮಾಡಿದರು. ಯಾವಾಗ ಒಬ್ಬ ನೌಕರ ಸರ್ಕಾರಿ ವೇತನವನ್ನು ಪಡಿತಾ ಇದ್ದಂಥ ನೌಕರ, ಹತ್ತಾರು ಸಾವಿರ ರೂಪಾಯಿ ಸಂಬಳ ತಗೊಳ್ತಕ್ಕಂಥ ನೌಕರ ಯಾವಾಗ ಒಂದು ಶಾಲೆ ಕಾಲೇಜಲ್ಲಿ ರಿಟೈರ್ಡ್ ಆಗ್ತಾನೋ ಆವಾಗ ಸಹಜವಾಗಿಯೇ ಆತನ ಕೊಲೀಗ್ಸ್ಗೆ ಸಹೋದ್ಯೋಗಿಗಳಿಗೆ ಅಯ್ಯೋ ನಾಳೆ ನಾವು ರಿಟೈರ್ಡ್ ಆದರೆ ಬರಿಗೈಲಿ ಹೋಗ್ತೀವಿ ಅನ್ನೋ ಒಂದು ಭಾವನೆ ಸ್ಟಾರ್ಟ್ ಆಯಿತು. ಆವಾಗಿಂದ 2016-17 ಈ ಒಂದು ಆಸ್ಪಾಸಲ್ಲಿ ರಾಜ್ಯವ್ಯಾಪಿ ನಮ್ಮ ಸಂಘಟನೆಗೆ ವ್ಯಾಪಕವಾದ ಬೆಂಬಲ ನೌಕರರಿಂದ ಸಿಗಕ್ಕೆ ಸ್ಟಾರ್ಟ್ ಆಯಿತು. ನಾವು 17ರಲ್ಲಿ ಪೂರ್ಣ ಪ್ರಮಾಣದ ಸಂಘಟನೆ ಆರಂಭ ಆಗಿ 2017ರಲ್ಲಿ ನಾವು ದೊಡ್ಡ ಮಟ್ಟದ ಹೋರಾಟವನ್ನು ರಾಜ್ಯ ಮಟ್ಟದಲ್ಲಿ ಮಾಡೋದಕ್ಕೆ ಆರಂಭ ಮಾಡಿದ್ದೀವಿ ಸರ್. ಅಲ್ಲಿಂದ ಇವತ್ತಿನ ತನಕ ನಾವು ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ.
ಆ ಒಂದು ಹೋರಾಟಗಳಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಸುದೀರ್ಘವಾದ ಒಂದು 143 ದಿನಗಳ ಒಂದು ಹೋರಾಟ ಫ್ರೀಡಮ್ ಪಾರ್ಕಲ್ಲಿ, ನೀವು ತುಮಕೂರಿಂದ ಫ್ರೀಡಮ್ ಪಾರ್ಕ್ವರೆಗೂ ಒಂದು ಏನು ಅರೆಬೆತ್ತಲೆ ಮೆರವಣಿಗೆ ಸಹಿತ ಒಂದು ಕಾಲ್ನಡಿಗೆಯಲ್ಲಿ ಪಾದಯಾತ್ರೆ ಮಾಡಿದ್ರಿ. 143 ದಿನಗಳು ಹೋರಾಟ ಸುದೀರ್ಘವಾಗಿ ನಿಮ್ಮ ನಾಯಕತ್ವದಲ್ಲಿ ನಡೀತು. ಆ ಒಂದು ಹೋರಾಟದಲ್ಲಿ 3 ಜನ ಆತ್ಮಹತ್ಯೆ ಪ್ರಯತ್ನ ಮಾಡಿದರು. ಅದರಲ್ಲಿ ಇಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರು. ನಿಮಗೆಲ್ಲ ಗೊತ್ತಾ, ನೀವೊಬ್ಬ ಆ ಒಂದು ನಾಯಕತ್ವ, ಆ ಒಂದು ಹೋರಾಟದ ನಾಯಕತ್ವ ವಹಿಸ್ಕೊಂಡಿದ್ರಿ. ಆ ಸಂದರ್ಭನ ನೀವು ಹೆಂಗೆ ಎದುರಿಸಿದ್ರಿ? ಯಾಕಂದರೆ ಎಲ್ಲದೂ ನಿಮ್ಮ ತಲೆ ಮೇಲೆ ಬರುತ್ತೆ. ಹೋರಾಟಗಾರರು ಅಂದರೆ ಪಿಂಚಣಿ ವಂಚಿತರು ಆತ್ಮಹತ್ಯೆ ಮಾಡಿಕೊಂಡ್ರು. ಅಂಥ ಸಂದರ್ಭದಲ್ಲಿ ನೀವು ಆ ಸಂದರ್ಭನ ಯಾವ ರೀತಿ ಎದುರಿಸಿದ್ರಿ?
ಸರ್, ವಾಸ್ತವದಲ್ಲಿ ನಾವು ಕಳೆದ ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದರೂ ಕೂಡ ನಾವು ಗಟ್ಟಿಯಾಗಿ ಇಲ್ಲ, ನಾವು ಪೆನ್ಷನ್ ತಗೊಳ್ಳೋ ತನಕ ಒಂದು ನಿರ್ಣಾಯಕ ಹೋರಾಟ ಮಾಡಬೇಕು, ಅಂತಿಮ ಹೋರಾಟ ಮಾಡಬೇಕು, ಮಾಡಿಲ್ಲ ಮಡಿ ಹೋರಾಟ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಕಳೆದ 2022ರ ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ಶಾಲಾ ಕಾಲೇಜುಗಳಿಗೆ ರಜೆ ಬಂದ ತಕ್ಷಣ ನಾವು ತುಮಕೂರಿನ ಸಿದ್ಧಗಂಗಾ ಮಠದಿಂದ ಪಾದಯಾತ್ರೆ ಆರಂಭ ಮಾಡ್ತೀವಿ. ಪಾದಯಾತ್ರೆ ಆರಂಭ ಮಾಡಿದಾಗ ಸರ್ಕಾರ ನಮ್ಮತ್ತ ಗಮನ ಹರಿಸಲ್ಲ. ನಾವು ಒಂದು 20-30 ಕಿಲೋಮೀಟರ್ ದಾಟಿದ ಮೇಲೆ ನಾವು ನಮ್ಮ ಯಾತ್ರೆಯ ವಿಧಾನವನ್ನು ಬದಲಾವಣೆ ಮಾಡ್ಕೊಳ್ತೀವಿ. ನಾವೆಲ್ಲರೂ ನಮ್ಮ ಮೇಲ್ವಸ್ತ್ರವನ್ನು ಅಂಗಿಗಳನ್ನು ಬಿಚ್ಚಿಕೊಂಡು ಅರೆಬತ್ತಲೆ ಪಾದಯಾತ್ರೆಯನ್ನು ನಾವು ಆರಂಭ ಮಾಡ್ತೀವಿ. ಆ ಮೂಲಕ ಇಡೀ ರಾಜ್ಯಾದ್ಯಂತ ನೌಕರರಿಗೆ, ಸರ್ಕಾರಕ್ಕೆ ಅದು ಗಮನ ಸೆಳೆಯುವಲ್ಲಿ, ಜಾಗೃತಿ ಮಾಡುವಲ್ಲಿ ಆ ಒಂದು ಪಾದಯಾತ್ರೆ ಯಶಸ್ವಿ ಆಗ್ತದೆ. ಸಾಗರೋಪಾದಿಯಲ್ಲಿ ಆರಂಭದಲ್ಲಿ ನಾವು ಮೊದಲನೇ ದಿನ ಪಾದಯಾತ್ರೆ ಆರಂಭ ಮಾಡಿದಾಗ ಒಂದು 4,000 ಜನ ಬಂದಿದ್ದರು. ಆದರೆ ಪಾದಯಾತ್ರೆ ನಡೀತಾ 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 16,000 ಜನ ನಮ್ಮೊಟ್ಟಿಗೆ ಹೆಜ್ಜೆ ಹಾಕೋದಕ್ಕೆ ಆರಂಭ ಮಾಡ್ತಾರೆ. ಅದಾದಮೇಲೆ ನಾವು ಫ್ರೀಡಮ್ ಪಾರ್ಕಿಗೆ 11ನೇ ತಾರೀಕಿಗೆ ಬಂದು ಸೇರ್ತೀವಿ. ಅಲ್ಲಿ ನಿರ್ಣಾಯಕವಾಗಿ ಕಂಟಿನ್ಯೂಯಸ್ ಆಗಿ ನಾನ್ ಸ್ಟಾಪ್ ಒಂದು ದಿನ ಬಿಡದಂತೆ ನಿರಂತರವಾದಂಥ ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ಆದರೆ ಅಂದಿನ ಸರ್ಕಾರ ನಮ್ಮ ಆ ಒಂದು ಹೋರಾಟವನ್ನು ಗಮನಿಸದೆ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ಮೀನಮೇಷ ಎಣಿಸೋದಕ್ಕೆ ಸ್ಟಾರ್ಟ್ ಮಾಡ್ತದೆ. ನಾವು ಹಂತ ಹಂತವಾಗಿ ನಮ್ಮ ಹೋರಾಟದ ಮೊದಲುಗಳನ್ನು ಬದಲಾವಣೆ ಮಾಡ್ಕೊತ ಹೋಗ್ತೀವಿ. 25 ದಿನ ಆದಮೇಲೆ ಒಂದು ಥರದ ಹೋರಾಟ ಮಾಡ್ತೀವಿ, 50 ದಿನ ಆದಮೇಲೆ ಒಂದು ಥರದ ಹೋರಾಟ ಮಾಡ್ತೀವಿ. ಈ ರೀತಿ ಹೋರಾಟದ ವಿಧಾನಗಳನ್ನು ಬದಲಾವಣೆ ಮಾಡ್ಕೋತ ಹೋರಾಟದಿಂದ ವಾಪಸ್ ಯಾವುದೇ ಕಾರಣಕ್ಕೂ ನಾವು ಹಿಂಬರೋದಿಲ್ಲ. ಆದರೆ ಬೇಡಿಕೆ ಈಡೇರದೇ ಇರೋದನ್ನು ನೋಡಿದಂಥ ನಮ್ಮ ನೌಕರರು, ಅದರಲ್ಲೂ ವಿಶೇಷವಾಗಿ ವಯೋವೃದ್ಧರು, ಪಿಂಚಣಿ 1 ರೂಪಾಯಿ ಪೆನ್ಷನ್ ಇಲ್ಲದೆ ರಿಟೈರ್ಡ್ ಆಗಿರ್ತಕ್ಕಂಥ ನೌಕರರು, ಆ ಸರ್ಕಾರ ಬೇಡಿಕೆ ಈಡೇರಿಸ್ತಾ ಇರೋದನ್ನು ಗಮನಿಸಿ ಹತಾಶೆಗೊಳಗಾಗ್ತಾರೆ. ಹತಾಶೆಗೊಳಗಾಗಿ ಆತ್ಮಹತ್ಯೆ ಪ್ರಯತ್ನ ಪಡ್ತಾರೆ. ಅದರಲ್ಲಿ ಮೊದಲನೇದಾಗಿ 138ನೇ ದಿನದಲ್ಲಿ ಒಬ್ಬರು ನೌಕರರು ಆ ಒಂದು ಫ್ರೀಡಂ ಪಾರ್ಕಿನ ಹೋರಾಟಕ್ಕೆ ಬಂದು ಹತಾಶರಾಗಿ ಬೆಂಗಳೂರಿನ ರೈಲ್ವೆ ಸ್ಟೇಷನ್ಗೆ ಹೋಗಿ ರೈಲ್ವೆ ಹಳಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೋತಾರೆ. ಅದಾದಮೇಲೆ 140ನೇ ದಿನ, 41ನೇ ದಿನ ಇಬ್ಬರು ನೌಕರರು ಫ್ರೀಡಂ ಪಾರ್ಕಲ್ಲೇ ಬಹಿರಂಗವಾಗಿ ವಿಷ ಸೇವನೆ ಮಾಡ್ತಾರೆ. ಅದರಲ್ಲಿ ಒಬ್ಬರು ಸತ್ತು ಹೋಗ್ತಾರೆ, ಒಬ್ಬರು ಅಚಾನಕ್ಕಾಗಿ ಚಿಕಿತ್ಸೆ ಫಲಿಸಿ ಬದುಕ್ತಾರೆ. ಈ ಎಲ್ಲ ಸಂದರ್ಭದಲ್ಲಿ ಏನಾಯಿತು, ಆ ಇಡೀ ವ್ಯವಸ್ಥೆ ಈ ಒಂದು ಹೋರಾಟಕ್ಕೆ ನಾವೇ ಪ್ರಚೋದನೆ ಮಾಡಿದ್ದೀವಿ ಅನ್ನೋ ರೀತಿಯಲ್ಲಿ ನಮ್ಮ ಮೇಲೆ ಬಂತು. ಆ ಆಧಾರದ ಮೇಲೆ ನನ್ನ ಮೇಲೆ, ನನ್ನ ಸಹಚರರ ಮೇಲೆ, ನಾಲ್ಕೈದು ಜನರ ಮೇಲೆ ಪೊಲೀಸರು ಕೇಸ್ ಕೂಡ ಹಾಕಿದರು. ಆದರೆ ನಾವು ಕೇಸ್ ಬಗ್ಗೆ ಅದ್ರ ಬಗ್ಗೆ ನಾವೇನು ಆಲೋಚನೆ ಮಾಡಲಿಲ್ಲ. ನಮಗಾದಂಥ ನೋವೇನು, ಇಷ್ಟು ದಿನಗಳ ಕಾಲ ಹೋರಾಟ ಮಾಡಿದರೂ ಕೂಡ ಸರ್ಕಾರ ಸ್ಪಂದಿಸಲಿಲ್ಲ ಅನ್ನೋ ನೋವು ನಮಗೆ ತುಂಬ ಕಾಡ್ತು. ಅಷ್ಟೇ ಅಲ್ಲದೆ ದುಡುಕಿ ನಮ್ಮವರು ಆತ್ಮಹತ್ಯೆ ಕೂಡ ಮಾಡ್ಕೊಂಡ್ಬಿಟ್ರಲ್ಲ, ಆ ಸಾವು, ಆ ಒಂದು ಜೀವ ಮತ್ತೆ ವಾಪಸ್ ಬರೋದಿಲ್ಲ ಅನ್ನೋ ಒಂದು ಕೊರಗು ನನಗೆ ಸದಾ ಕಾಡ್ತಾ ಹೋಗ್ತದೆ. ನನ್ನ ನೇತೃತ್ವದಲ್ಲಿ ಅದು ಆದಂಥ ಒಂದು ಘಟನೆ ಅದು. ಆದರೆ ಆ ಒಂದು ಕುಟುಂಬಗಳಿಗೆ ನ್ಯಾಯ ಕೊಡಿಸಲೇಬೇಕು ಅಂಥೇಳಿ ನಾವು ಪಣ ತೊಟ್ಟಿದ್ದೀವಿ. ಹಾಗಾಗಿ ನಮ್ಮ ಹೋರಾಟವನ್ನು ಈಗ ನಾವು ಪುನಃ ಮತ್ತೆ ಮುಂದುವರಿಸ್ತಾ ಇದ್ದೀವಿ ಸರ್.
ಸರ್, 143 ದಿನಗಳ ಸುದೀರ್ಘ ಹೋರಾಟ ಮಾಡಿದ್ರಿ ಫ್ರೀಡಂ ಪಾರ್ಕಲ್ಲಿ. ಅದರಲ್ಲಿ ಇಬ್ಬರು ಶಿಕ್ಷಕರು ನೌಕರರು ಆತ್ಮಹತ್ಯೆ ಮಾಡಿಕೊಂಡ್ರು. ಆ ಸಂದರ್ಭದಲ್ಲಿ ಇದ್ದಂತಹ ವಿರೋಧ ಪಕ್ಷದ ನಾಯಕರುಗಳು, ನಮ್ಮ ಸರ್ಕಾರ ಬಂದರೆ ನಾವು ಖಂಡಿತ ನಿಮ್ಮ ಭರವಸೆಯನ್ನು, ನಿಮ್ಮ ಒಂದು ಸಮಸ್ಯೆಯನ್ನು ಈಡೇರಿಸ್ತೀವಿ ಅಂತ ಭರವಸೆ ಕೊಟ್ಟರು. ಬಟ್ ಆ ಪಕ್ಷ ಇವತ್ತು ಅಧಿಕಾರದಲ್ಲಿದೆ. ನಿಮ್ಗೇನು ಅನಿಸುತ್ತೆ? ಆ ಪಕ್ಷದವ್ರು ಸ್ಪಂದಿಸ್ತಾರಾ? ನಿಮ್ಮ ಒಂದು ಸಮಸ್ಯೆ ಈಡೇರುತ್ತೆ ಅನಿಸುತ್ತೆ?
ಸರ್, ಅವತ್ತು ನಾವು ಸುದೀರ್ಘವಾಗಿ ಹೋರಾಟ ಮಾಡ್ತಾ ಇರೋ ಸಂದರ್ಭದಲ್ಲಿ ಅನೇಕ ಜನ ರಾಜಕೀಯ ಮುಖಂಡರುಗಳು ನಮ್ಮ ಹೋರಾಟಕ್ಕೆ ಬಂದರು. ಅದರಲ್ಲೂ ಅಂದು ವಿರೋಧ ಪಕ್ಷದಲ್ಲಿದ್ದಂಥವರೆಲ್ಲ ಬಂದರು. ಅದರಲ್ಲೂ ಪ್ರಮುಖವಾಗಿ ಇವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಇವತ್ತಿನ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ನಮ್ಮ ಹೋರಾಟಕ್ಕೆ ಬಂದರು, ನಮ್ಮ ಹೋರಾಟಕ್ಕೆ ಬೆಂಬಲಿಸಿದ್ರು. ಅಂತಿಮವಾಗಿ ಅವ್ರು ಏನು ಹೇಳಿದರು, ಸ್ವತಃ ಅವತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಈಗಲೂ ಕೂಡ ಅವರೇ ಅಧ್ಯಕ್ಷರು, ನೋಡಿಪ್ಪ, ನೀವು ಈ ಒಂದು ಹೋರಾಟವನ್ನು ಎಷ್ಟೇ ನೀವು ಹೋರಾಟ ಮಾಡಿದರೂ ಕೂಡ ಈ ಸರ್ಕಾರ ಹೃದಯ ಶೂನ್ಯ ಸರ್ಕಾರ ಇದೆ, ನಿಮ್ಮ ಬೇಡಿಕೆ ಈಡೇರೋದಿಲ್ಲ, ದಯವಿಟ್ಟು ಹೋರಾಟವನ್ನು ವಾಪಸ್ ತಗೊಳ್ಳಿ, ನಾವು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ನಿಮ್ಮ ಬೇಡಿಕೆ ಈಡೇರಿಸ್ತೀವಿ ಮತ್ತು ಪ್ರಣಾಳಿಕೆಯಲ್ಲಿ ನಿಮ್ಮ ಬೇಡಿಕೆಯನ್ನು ಹಾಕ್ಕೊಂಡು ನಾವು ಈಡೇರಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಭರವಸೆ ಕೊಟ್ಟರು. ಅವತ್ತು ನಾವು 143ನೇ ದಿನ ಮಾನ್ಯ DK Shivakumar ಅವರ ಒಂದು ಭರವಸೆಯನ್ನು ಕೇಳಿಸ್ಕೊಂಡು ಪ್ರಣಾಳಿಕೆಯಲ್ಲಿ ಅವ್ರು ತಗೋತಾರನ್ನೋ ಭಾವನೆ ಇಟ್ಕೊಂಡು ನಾವು ಹೋರಾಟವನ್ನು ವಾಪಸ್ ತಗೊಂಡ್ವಿ. ಯಾಕಂದರೆ ಆಗಲೇ ನಮ್ಮವರು ಸತ್ತೋಗ್ತಾ ಇರೋದ್ರಿಂದ ನಾವು ಕೂಡ ಸೋತು ಹೋಗಿದ್ವಿ. ಹಾಗಾಗಿ ಹೋರಾಟವನ್ನು ವಾಪಸ್ ತಗೊಂಡ್ವಿ ಸರ್. ಅದಾದಮೇಲೆ ನಮ್ಮೊಟ್ಟಿಗೆ 2-3 ಬಾರಿ ಆ ಪಕ್ಷದವರು ಸಭೆ ಮಾಡಿದರು. ಸಭೆ ಮಾಡಿ 5 ಗ್ಯಾರಂಟಿಗಳ ಬಳಿಕ 6ನೇ ಗ್ಯಾರಂಟಿಯಾಗಿ ಸರ್ಕಾರಿ ಮತ್ತು ಅನುದಾನಿತ ನೌಕರರಿಗೆ NPS ಅನ್ನು ರದ್ದುಪಡಿಸಿ ಹಳೆಯ ನಿಶ್ಚಿತ ಪಿಂಚಣಿ ಸೌಲಭ್ಯ ಕೊಡ್ತೀವಿ ಅಂಥೇಳಿ ಭರವಸೆ ಹಾಕ್ಕೊಂಡ್ರು. ಅವರ ಒಂದು ಭರವಸೆಯ ಆಧಾರದ ಮೇಲೆ ನಾವು ಕೂಡ ರಾಜ್ಯಾದ್ಯಂತ ವೋಟ್ ಫಾರ್ OPS ಅನ್ನೋ ಒಂದು ಅಭಿಯಾನ ಮಾಡಿ ರಾಜ್ಯಾದ್ಯಂತ ನೌಕರರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ವಿ. ಈಗ ಅವ್ರೇನು ಮಾತು ಕೊಟ್ಟಿದ್ರಲ್ಲ, ಆ ಒಂದು ಭರವಸೆ ನಮಗೆ ಖಂಡಿತ ಇದೆ. ಯಾಕಂದರೆ ಕೊಟ್ಟ ಮಾತಿನಂತೆ ಅವ್ರು ನಡ್ಕೊಳ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆದರೆ ಕಳೆದ 1.5 ವರ್ಷ ಆಯಿತು ಸರ್ಕಾರ ಬಂದು, ಆದರೂ ಕೂಡ ಬೇಡಿಕೆ ಈಡೇರಿಲ್ಲ. ಈಡೇರಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ ಮತ್ತೊಮ್ಮೆ ಸರ್ಕಾರದ ಗಮನ ಸೆಳೀತಕ್ಕಂಥ ಒಂದು ಪ್ರಯತ್ನವನ್ನು ಆರಂಭ ಮಾಡಿದ್ದೀವಿ ಸರ್.
ಇದೇ ತಿಂಗಳು ಡಿಸೆಂಬರ್ 17ಕ್ಕೆ ನೀವು ಬೆಳಗಾಂ ಚಲೋ ಅಂತಕ್ಕಂಥ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀರಿ. ಅಧಿವೇಶನ ನಡೀತಕ್ಕಂಥ ಸಂದರ್ಭ ಇದು, ನಮಗೆಲ್ಲ ಗೊತ್ತಿದೆ. ಈ ಹೋರಾಟದ ರೂಪುರೇಷೆಗಳೇನು? ಇದು ಬಹುದೊಡ್ಡ ಹೋರಾಟ, ಬಹುದೊಡ್ಡ ಕರೆಯನ್ನು ತಾವು ಕೊಟ್ಟಿದ್ದೀರಿ. ಈ ಹೋರಾಟದ ರೂಪುರೇಷೆಗಳನ್ನು ತಾವೇನು ಸಿದ್ಧತೆ ಮಾಡ್ಕೊಂಡಿದ್ದೀರಾ?
ಸರ್, ಏನಂತಂದರೆ ನಾವು ನಮಗೆ ಈ ಪಕ್ಷ ಭರವಸೆ ಕೊಟ್ಟಿತ್ತು ಹಳೆಯ ನಿಶ್ಚಿತ ಪಿಂಚಣಿ ಕೊಡ್ತೀವಿ ಅಂತೇಳಿ, ಆದಾಗ್ಯೂ ಕೂಡ ಇನ್ನೂ ಈಡೇರಿಲ್ಲ.
ಹೌದು.
ಆದರೆ ಕಳೆದ 1.5 ವರ್ಷಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಮಾಡಿದರು, ನಮ್ಮೊಟ್ಟಿಗೆ 6 ಬಾರಿ ಅಧಿಕೃತ ಸಭೆಗಳನ್ನು ಮಾಡಿದರು. ಆ ಸಭೆಗಳನ್ನೆಲ್ಲ ಮಾಡಿದ್ರಿಂದ ನಮಗೆ ಬೇಡಿಕೆ ಈಡೇರೋ ಭರವಸೆ ಇತ್ತು. ಆದರೂ ಕೂಡ ವಿಳಂಬ ಆಗ್ತಾ ಇದೆ. ನಾವು ಅವ್ರು ಕೊಟ್ಟಂಥ ಭರವಸೆ ನಂಬಿಕೊಂಡು ಕಾಯ್ಬೋದಾಗಿತ್ತು. ಆದರೆ ಏನಾಗಿದೆ ಅಂತಂದರೆ, ನಮ್ಮ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಪ್ರತಿದಿನ ನೌಕರರು ನಿವೃತ್ತಿ ಆಗ್ತಾ ಇದ್ದಾರೆ.
ಹೌದು.
ನಿವೃತ್ತಿ ಆದಂಥವ್ರ ಜೀವನ ಯಾವುದಕ್ಕೂ ಬೇಡ. ಸೊ ಹಾಗಾಗಿ ಅನಿವಾರ್ಯವಾಗಿ ನಾವು ಅತಿ ಶೀಘ್ರದಲ್ಲಿ ಬೇಡಿಕೆ ಈಡೇರಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹೋರಾಟ ಮಾಡಲೇಬೇಕಾದಂಥ ಸನ್ನಿವೇಶ ಬಂದಿರೋದ್ರಿಂದ ಈ ಬಾರಿ ಬೆಳಗಾವಿ ಅಧಿವೇಶನದಲ್ಲಿ ನಾವು 17ನೇ ತಾರೀಕು, ಡಿಸೆಂಬರ್ 17ನೇ ತಾರೀಕು ಮಂಗಳವಾರ ಒಂದು ಬೃಹತ್ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಸರಿಸುಮಾರು 15ರಿಂದ 20 ಸಾವಿರ ನೌಕರರು ಅಲ್ಲಿ ಸೇರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ಒಂದು ಹೋರಾಟದಲ್ಲಿ ನಾವು ಪ್ರಮುಖವಾಗಿ 5 ಬೇಡಿಕೆಗಳು ಇಟ್ಕೊಂಡಿದ್ದೀವಿ ಸರ್. ಒಂದನೇದಾಗಿ, ಸರ್ಕಾರ ಭರವಸೆ ಕೊಟ್ಟಂತೆ ಹಳೆ ನಿಶ್ಚಿತ ಪಿಂಚಣಿ ಸೌಲಭ್ಯ ಕೊಡಬೇಕು. ಅದಾದಮೇಲೆ ಎರಡನೇದಾಗಿ, ನಮ್ಮಲ್ಲಿ 1987ರಿಂದ 95ರ ಅವಧಿಯಲ್ಲಿ ಪ್ರಾರಂಭವಾದಂಥ ಶಾಲಾ ಕಾಲೇಜುಗಳಲ್ಲಿ ಅವತ್ತಿನ ಕಾಲಕ್ಕೆ ನೌಕರರು ನೇಮಕ ಆಗಿದ್ದರು. ಆದರೆ 2006ರ ನಂತರ ಆ ನೌಕರರ ಒಂದು ಶಾಲಾ ಕಾಲೇಜುಗಳು ಅನುದಾನಕ್ಕೊಳಪಟ್ಟವು. ಅಂದರೆ ತಡವಾಗಿ ಅನುದಾನಕ್ಕೊಳಪಟ್ಟಿದ್ರಿಂದ ಅವರು ಆಗಾಗಲೇ ತಮ್ಮ ಸರ್ವಿಸ್ ಮುಗಿಯೋ ಹಂತಕ್ಕೆ ಬಂದಿತ್ತು. ಕೇವಲ 4-5 ವರ್ಷಗಳು, 10-15 ವರ್ಷಗಳ ಕಾಲ ಮಾತ್ರ ಅವರು ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದಾರೆ. ಸರ್ಕಾರದಲ್ಲಿ ಒಂದೊಂದು ಪದ್ಧತಿ ಇತ್ತು 1990ನೇ ಇಸ್ವಿ ತನಕ. ಏನು, ಒಬ್ಬ ನೌಕರ ಅನುದಾನ ರಹಿತವಾಗಿ ಒಂದು ಶಾಲೆಯಲ್ಲಿ ಸೇರಿದ ಅಂತಂದರೆ ಆತ ಅನುದಾನಕ್ಕೊಳಪಟ್ಟ ದಿನಾಂಕ ಮತ್ತು ಅನುದಾನ ರಹಿತವಾಗಿ ನೇಮಕಗೊಂಡಂಥ ದಿನಾಂಕ ಇವೆರಡೂ ಮಧ್ಯದ ಅವಧಿಯನ್ನು ವಿವಿಧ ಆರ್ಥಿಕ ಸೌಲಭ್ಯಗಳಿಗೆ ಪರಿಗಣಿಸ್ತಾ ಇದ್ರು. ಅಂದರೆ ವೇತನ ಹಿಂಬಾಕಿ ಕೊಡ್ತಾ ಇದ್ರು, ವೇತನ ನಿಗದಿ ಮಾಡ್ತಾ ಇದ್ರು, ರಜೆಯ ಸೌಲಭ್ಯಕ್ಕೆ ಆ ಒಂದು ಸೇವೆಯನ್ನು ಪರಿಗಣಿಸ್ತಾ ಇದ್ರು, ಪಿಂಚಣಿ ಸೌಲಭ್ಯಕ್ಕೆ ಪರಿಗಣಿಸ್ತಾ ಇದ್ರು ಮತ್ತು ಬಡ್ತಿ ಸೌಲಭ್ಯಕ್ಕೆ, ಮುಂಬಡ್ತಿ ಸೌಲಭ್ಯಕ್ಕೆ, ಕಾಲಮಿತಿ ಬಡ್ತಿ ಸೌಲಭ್ಯಕ್ಕೆ, ಈ ರೀತಿ ವಿವಿಧ ಸೌಲಭ್ಯಗಳಿಗೆ, ಆರ್ಥಿಕ ಸೌಲಭ್ಯಗಳಿಗೆ ಪರಿಗಣಿಸ್ತಕ್ಕಂಥ ಪದ್ಧತಿ ಇತ್ತು. ಆದರೆ ಕಾಲ ಕಾಲಕ್ಕೆ ಸರ್ಕಾರ ಏನು ಮಾಡ್ತಾ ಹೋಯಿತು, ಆರ್ಥಿಕ ಹೊರೆಯನ್ನು ನೆಪ ಒಡ್ಡಿ ಆ ಒಂದು ಒಂದೊಂದೇ ಸೌಲಭ್ಯಗಳನ್ನು ಕಿತ್ಕೋತಾ ಬಂತು. ಅಂತಿಮವಾಗಿ 2006 ಏಪ್ರಿಲ್ 10ನೇ ತಾರೀಕಿಗೆ ಒಂದು ಆದೇಶವನ್ನು ಸರ್ಕಾರ ಸುತ್ತೋಲೆ ರೂಪದಲ್ಲಿ ಹೊರಡಿಸುತ್ತೆ. ಏನು ಸುತ್ತೋಲೆ ಅಂತಂದರೆ, ಅನುದಾನ ರಹಿತ ಅವಧಿಯ ಸೇವೆಯನ್ನು ಯಾವುದೇ ಆರ್ಥಿಕ ಸೌಲಭ್ಯಗಳಿಗೆ ಪರಿಗಣಿಸಂಗಿಲ್ಲ, ಅನುದಾನಕ್ಕೊಳಪಟ್ಟ ದಿನಾಂಕದಿಂದ ನಾವು ಪರಿಗಣಿಸ್ತೀವಿ ಅಂಥೇಳಿ ಸುತ್ತೋಲೆ ಮಾಡುತ್ತೆ. ಆ ಸುತ್ತೋಲೆ ಇಟ್ಕೊಂಡು ನಮ್ಮ ಎಲ್ಲ ಶಾಲಾ ಕಾಲೇಜುಗಳು, ಸರಿಸುಮಾರು ಸಾವಿರಾರು ಶಾಲಾ ಕಾಲೇಜುಗಳು 2006ರ ನಂತರ ಅನುದಾನಕ್ಕೊಳಪಡ್ತವು. ಆ ಒಂದು ಅನ್ಯಾಯವನ್ನು ನಾವು ಖಂಡಿಸಿ ನಾವೇನು ಮಾಡ್ತೀವಿ, ರಾಜ್ಯ ಹೈಕೋರ್ಟಲ್ಲಿ ದಾವೆ ಹೂಡ್ತೀವಿ, ಅಲ್ಲಿ ನಾವು ನೌಕರರ ಪರ ತೀರ್ಪನ್ನು ಪಡಿತೀವಿ. ಅದಾದಮೇಲೆ ಸುಪ್ರೀಂ ಕೋರ್ಟಲ್ಲಿ ದಾವೆ ಹೂಡ್ತೀವಿ, ಅಲ್ಲೂ ಕೂಡ ನೌಕರರ ಪರ ತೀರ್ಪು ಪಡಿತೀವಿ. ಸರ್ಕಾರ ಯಾವಾಗ ನಮ್ಮ ನೌಕರರ ಪರ ತೀರ್ಪು ಆಗ್ತಾ ಇರೋದನ್ನು ಗಮನಿಸ್ತಲ್ಲ, ಗಮನಿಸಿದ ಮೇಲೆ 2014ರಲ್ಲಿ ಸರ್ಕಾರ ಏನು ಮಾಡುತ್ತೆ ಅಂತಂದರೆ, ಕೇವಲ ಸುತ್ತೋಲೆ ರೂಪದಲ್ಲಿದ್ದರೆ ಇವರು ನ್ಯಾಯಾಲಯದಲ್ಲಿ ಗೆಲ್ತಾ ಹೋಗ್ತಾರೆ, ಅದ್ರ ಪರ್ಯಾಯವಾಗಿ ನಾವೇನು ಮಾಡೋಣ ಅಂತಂದರೆ ನಾವೊಂದು ವಿಧೇಯಕ ಮಾಡ್ಕೊಳ್ಳೋಣ ಅಂಥೇಳಿ 2014ರಲ್ಲಿ ಒಂದು ಕಾಲ್ಪನಿಕ ವೇತನ ನಿಯಂತ್ರಣ ವಿಧೇಯಕ ಮಾಡ್ಕೊಳ್ಳುತ್ತೆ. ಆ ಮೂಲಕ ನಮ್ಮ ಹಿಂದಿನ ಯಾವುದೇ ಸೇವೆಯನ್ನು ಯಾವುದೇ ಆರ್ಥಿಕ ಸೌಲಭ್ಯಗಳಿಗೆ ಪರಿಗಣಿಸದೇ ಇರೋ ಥರ ಮಾಡುತ್ತೆ. ಅಷ್ಟೇ ಅಲ್ಲ, ಇನ್ನೊಂದು ದೊಡ್ಡ ದುರಂತ, ಸರ್ಕಾರ ಕಾಯ್ದೆಗಳನ್ನು ಮಾಡ್ಕೊಳ್ತಕ್ಕಂಥ ಪರಮಾಧಿಕಾರವನ್ನು ಹೊಂದಿದೆ. ಆದರೆ ಆ ಸರ್ಕಾರ ನ್ಯಾಯಾಲಯದ ತೀರ್ಪಿನ ವಿರುದ್ಧ ಕಾಯ್ದೆ ಮಾಡ್ಕೊಳ್ಳೋಕೆ ಅವಕಾಶ ಇಲ್ಲ. ಏನು ಮಾಡಿಬಿಡುತ್ತೆ 14ರಲ್ಲಿ ಅಂತಂದರೆ, 14ರಲ್ಲಿ ಕಾಯ್ದೆ ಜಾರಿ ಮಾಡಿದಂಥ ಸರ್ಕಾರ ಅದನ್ನು 95ಕ್ಕೆ ಪೂರ್ವಾನ್ವಯ ಮಾಡುತ್ತೆ. ಆವಾಗ ನಾವು ಪುನಃ ಆ ಒಂದು ಕಾಯ್ದೆಯನ್ನು ಪ್ರಶ್ನೆ ಮಾಡಿ ನಾವು ಕೋರ್ಟ್ಗೆ ಹೋಗ್ತೀವಿ. ಕಾಯ್ದೆಯನ್ನು ಪ್ರಶ್ನೆ ಮಾಡಿ ಕೋರ್ಟ್ಗೆ ಹೋದಾಗ ನ್ಯಾಯಾಲಯ ನೌಕರರ ಪರ ತೀರ್ಪು ಕೊಟ್ಟು ಆ ಕಾಯ್ದೆಯನ್ನು ರದ್ದುಪಡಿಸುತ್ತೆ. ಆ ಒಂದು ತೀರ್ಪಿನ ವಿರುದ್ಧವಾಗಿ ಸರ್ಕಾರ ಏನು ಮಾಡಿದೆ ಅಂದರೆ 2015ರಲ್ಲಿ ಒಂದು ಮೇಲ್ಮನವಿ ಸಲ್ಲಿಸಿದೆ. ಆ ಮೇಲ್ಮನವಿ 2015ರಿಂದ 24ರ ತನಕ ಇವತ್ತಿನ ತನಕ ಮುಂದುವರೆದಿದೆ. ನಮ್ಮ ಎರಡನೇ ಬೇಡಿಕೆ ಏನಪ್ಪ ಅಂತಂದರೆ, ಸರ್ಕಾರ ಈ ಕೂಡಲೇ ತಾನು ತನ್ನ ನ್ಯಾಯಾಲಯದ ತೀರ್ಪಿನ ವಿರುದ್ಧವಾಗಿ ಏನು ಮೇಲ್ಮನವಿ ಸಲ್ಲಿಸಿದೆಯಲ್ಲ, ಆ ಮೇಲ್ಮನವಿಯನ್ನು ವಾಪಸ್ ತಗೋಬೇಕು. ವಾಪಸ್ ತಗೊಳ್ಳೋ ಮೂಲಕ ಅತಿ ಕಡಿಮೆ ಅವಧಿ ಸರ್ವಿಸ್ ಮಾಡಿ ರಿಟೈರ್ಡ್ ಆದಂಥ ನೌಕರರಿಗೆ ಅವ್ರ ಹಿಂದಿನ ಸೇವೆಯನ್ನು ಪಿಂಚಣಿ ಸೌಲಭ್ಯಕ್ಕೆ ಪರಿಗಣಿಸಬೇಕು ಅಂಥೇಳಿ ನಾವು ಒಂದು ಬೇಡಿಕೆನ ಹಾಕ್ಕೊಂಡಿದ್ದೀವಿ. ಅದು ನಮ್ಮ ಎರಡನೇ ಬೇಡಿಕೆ. ಮೂರನೇದಾಗಿ, ಇವತ್ತು ರಾಜ್ಯಾದ್ಯಂತ ಬಹಳ ದೊಡ್ಡ ದುರಂತ ಏನಪ್ಪ ಅಂತಂದರೆ, ನಾವು ಸರ್ಕಾರಿ ನೌಕರರ ಹಾಗೆ ನಾವು ಅನುದಾನಿತ ನೌಕರರು ಕೂಡ ಸರ್ಕಾರದ ನಿಯಮಾವಳಿಗಳ ಮೂಲಕ ನೇಮಕ ಆಗಿದ್ದೀವಿ. ನಿಯಮಾವಳಿಗಳ ಮೂಲಕ ನೇಮಕ ಆದರೂ ಕೂಡ ಸರ್ಕಾರ ಸರ್ಕಾರಿ ನೌಕರರಿಗೆ ಕೊಡ್ತಕ್ಕಂತಹ ಆರೋಗ್ಯ ಸೌಲಭ್ಯಗಳು ನಮಗೆ ಕೊಡೋದಿಲ್ಲ. ಇವತ್ತು ಈ ದೇಶದ ಒಬ್ಬ ಸಾಮಾನ್ಯ ಪ್ರಜೆ, ಆತ BPL card ಕಡುಬಡವ ಇದ್ರೂ ಕೂಡ ಆತನಿಗೆ ಆರೋಗ್ಯ ಸೌಲಭ್ಯಕ್ಕೆ ಅವಕಾಶ ಇದೆ. ಆದರೆ ದುರದೃಷ್ಟ ಏನಪ್ಪ ಅಂತಂದರೆ, ನಾವು ಅನುದಾನಿತ ಶಾಲಾ ಕಾಲೇಜುಗಳ ನೌಕರಿಗೆ ಸೇರಿದ ಕಾರಣಕ್ಕಾಗಿ ನಮಗೆ ಯಾವುದೇ ರೀತಿಯ ಆರ್ಥಿಕ ಸೌಲಭ್ಯ ಇಲ್ಲ, ಆರೋಗ್ಯ ಸೌಲಭ್ಯಗಳಿಲ್ಲ. ಆದರೆ ಈ ಒಂದು ಸಮಸ್ಯೆ ನಮ್ಮ ರಾಜ್ಯದಲ್ಲಿ ಮಾತ್ರ ಇದೆ. ಪಕ್ಕದ ಕೇರಳ, ಆಂಧ್ರ ಪ್ರದೇಶ, ತಮಿಳುನಾಡು, ಗೋವಾ, ಮಹಾರಾಷ್ಟ್ರ ಈ ಎಲ್ಲ ರಾಜ್ಯಗಳಲ್ಲಿ ಸರ್ಕಾರಿ ಮತ್ತು ಅನುದಾನಿತ ನೌಕರರ ಮಧ್ಯೆ ಆರೋಗ್ಯ ಸೌಲಭ್ಯಗಳ ವಿಚಾರದಲ್ಲಿ ಯಾವುದೇ ತಾರತಮ್ಯ ಇಲ್ಲ. ಹಾಗಾಗಿ ನಾವು ಈ ಒಂದು ಹೋರಾಟದ ಮೂಲಕ ನಮಗೆ ಆರೋಗ್ಯ ಸೌಲಭ್ಯವನ್ನು ನೀಡಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಅದಾದಮೇಲೆ ನಾಲ್ಕನೇ ಬೇಡಿಕೆ ಬಹಳ ಪ್ರಮುಖವಾದ ಏನಪ್ಪ ಅಂತಂದರೆ, ಇವತ್ತು ಸ್ವಾತಂತ್ರ್ಯ ಬಂದಾಗಿಂದ ಈ ರಾಜ್ಯದಲ್ಲಿ ಶಿಕ್ಷಣ ವ್ಯವಸ್ಥೆನ ನೀಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಅನುದಾನಿತ ವಿದ್ಯಾಸಂಸ್ಥೆಗಳು. ಯಾಕಂದರೆ ಆರಂಭದಲ್ಲಿ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಗಳಿಗೆ ಶಿಕ್ಷಣ ಸೌಲಭ್ಯವನ್ನು ನೀಡೋದಕ್ಕೆ ಅಷ್ಟು ಆರ್ಥಿಕವಾಗಿ ಸಬಲರಾಗಿದ್ದಿಲ್ಲ. ಅಂಥ ಸಂದರ್ಭದಲ್ಲಿ ಖಾಸಗಿ ವಿದ್ಯಾಸಂಸ್ಥೆಗಳು, ಮಠಮಾನ್ಯಗಳು ಎಲ್ಲ ಈ ಒಂದು ನಾಡಿನ ಶಿಕ್ಷಣ ಮಟ್ಟವನ್ನು ಸುಧಾರಣೆ ಮಾಡೋದಕ್ಕೋಸ್ಕರ ಶಿಕ್ಷಣ ಸಂಸ್ಥೆಗಳನ್ನು ತಗೊಂಡು ಉಚಿತವಾಗಿ ಶಿಕ್ಷಣ ನೀಡ್ಕೋತಾ ಬಂದರು. ಅಂಥ ಸಂಸ್ಥೆಗಳು ಇವತ್ತು ಮುಚ್ಚೋ ಹಂತಕ್ಕಿದೆ. ಕಾರಣ ಏನು ಅಂತಂದರೆ, ಕಳೆದ 22 ವರ್ಷಗಳಿಂದ, ಅಂದರೆ 2002ರಿಂದ ಇವತ್ತಿನ ತನಕ ನಮ್ಮ ಖಾಸಗಿ ಅನುದಾನಿತ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರ ಹುದ್ದೆಗಳನ್ನು ಸರ್ಕಾರ ತುಂಬ್ಕೋತಾ ಇಲ್ಲ. ಅದರ ಪರಿಣಾಮವಾಗಿ ಪ್ರಾಥಮಿಕ ಶಾಲೆಗಳಲ್ಲಿ ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಪ್ರೌಢಶಾಲೆಗಳಲ್ಲಿ ಮಕ್ಕಳ ಕೊರತೆ ಆಗಿದೆ. ಪ್ರೌಢಶಾಲೆಗಳಲ್ಲಿ ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಪದವಿ ಪೂರ್ವ ಕಾಲೇಜುಗಳಲ್ಲಿ ಮಕ್ಕಳ ಸಂಖ್ಯೆ ಕೊರತೆ ಆಗ್ತಾ ಇದೆ. ಇವತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಒಬ್ಬ ನೌಕರ ತನ್ನ ಕಾಲೇಜಲ್ಲಿ 3 ದಿನ ಕೆಲಸ ಮಾಡಬೇಕು, ಮತ್ತೊಂದು ಕಾಲೇಜಲ್ಲಿ ಅದು 100 ಕಿಲೋಮೀಟರ್ ದೂರ ಇರ್ಬೋದು, 50 ಕಿಲೋಮೀಟರ್ ದೂರ ಇರ್ಬೋದು, ಅಷ್ಟು ದೂರ ಹೋಗಿ 3 ದಿನ ಕೆಲಸ ಮಾಡಬೇಕಾಗಿದೆ. ಕಾರಣ ಕಾಲೇಜುಗಳಲ್ಲಿ ಮಕ್ಕಳಿಲ್ಲ. ಆಮೇಲೆ ಹೈಸ್ಕೂಲ್ಗಳು ಇವತ್ತು ಮಕ್ಕಳ ಸಂಖ್ಯೆ ಇಲ್ಲ ಅಂಥೇಳಿ ಎಷ್ಟೋ ಹೈಸ್ಕೂಲ್ಗಳು ಮುಚ್ತಾ ಇವೆ, ಹೆಚ್ಚುವರಿ ಸಮಸ್ಯೆ ಆಗ್ತಾ ಇದೆ. ಇದಕ್ಕೆಲ್ಲ ಮೂಲಭೂತವಾದಂಥ ಕಾರಣ ಏನಂತಂದರೆ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರಿಲ್ಲದೆ ಇರೋದು. ಹಾಗಾಗಿ 22 ವರ್ಷಗಳಿಂದ ಶಿಕ್ಷಕ ಹುದ್ದೆಗಳನ್ನು ತುಂಬಿಕೊಳ್ಳದೇ ಇರತಕ್ಕಂಥ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರನ್ನು ತುಂಬ್ಕೋಬೇಕು. ಆ ಮೂಲಕ ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮ ಬೋಧಿಸುವ ಶಾಲೆಗಳನ್ನು ಉಳಿಸಬೇಕು ಅಂಥೇಳಿ ನಾವು ಬೋಧಕ ಹುದ್ದೆಗಳನ್ನು ತುಂಬಿಕೊಳ್ಳೋದಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ನಮ್ಮ ಐದನೇ ಬೇಡಿಕೆ ಏನಂತಂದರೆ, ಇವತ್ತು ಸರ್ಕಾರ ಮೊನ್ನೆ ಇತ್ತೀಚೆಗೆ 2015 ಡಿಸೆಂಬರಿಂದ 2020 ಏನದು 20ನೇ ಇಸ್ವಿ ತನಕ, 20ನೇ ಇಸ್ವಿ ತನಕ ಪ್ರೌಢಶಾಲೆಗಳು ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿಯಾಗಿರ್ತಕ್ಕಂಥ ಬೋಧಕ ಬೋಧಕೇತರ ಹುದ್ದೆಗಳನ್ನು ತುಂಬಿಕೊಳ್ಳೋದಕ್ಕೆ ಅನುಮತಿ ಕೊಟ್ಟಿದೆ. ಆದರೆ ಅದನ್ನು ಆದೇಶ ಮಾಡ್ತಾ ಹೊರತು ಇನ್ನೂ ವಿಸ್ತೃತವಾದಂಥ ಆದೇಶವನ್ನು ಮಾಡಿಲ್ಲ. ಕಳೆದ 2-3 ತಿಂಗಳಿಂದ ಅದು ಹಾಗೆ ಬಿದ್ದಿದೆ. ಹಾಗಾಗಿ ಕೂಡಲೇ ನಮ್ಮ ಆ ಆದೇಶವನ್ನು ವಿಸ್ತರಿಸಿ ಆದೇಶ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀವಿ. ಅದಾದಮೇಲೆ ಸರ್ಕಾರಿ ಮತ್ತು ಅನುದಾನಿತ ಸಂಸ್ಥೆಗಳ ಮಧ್ಯೆ ಸಾಕಷ್ಟು ತಾರತಮ್ಯ ಇದೆ. ಅನುದಾನಿತ ಸಂಸ್ಥೆಗಳು ಅಂತಂದರೆ ಅದು ಸಾವಿರಾರು ಸಮಸ್ಯೆಗಳ ಆಗ್ರಹ. ಆದರೆ ಯಾವುದೇ ಕಾರಣಕ್ಕೂ ಮಕ್ಕಳಾಗಲಿ ಅಥವಾ ನೌಕರರಾಗಲಿ, ಈ ಮಕ್ಕಳು ಮತ್ತು ನೌಕರರ ಮಧ್ಯೆ, ಸರ್ಕಾರಿ ಮತ್ತು ಅನುದಾನಿತ ವಿದ್ಯಾಸಂಸ್ಥೆಗಳ ಮಕ್ಕಳು ಮತ್ತು ನೌಕರರ ಮಧ್ಯೆ ಯಾವುದೇ ತಾರತಮ್ಯ ಮಾಡಬಾರ್ದು. ಮಾಡದೆ ನಾವು ಕೂಡ ಸಮಾನವಾದಂಥ ಬದುಕುವ ಅವಕಾಶವನ್ನು ಪಡ್ಕೊಂಡಿದ್ದೀವಿ, ಸಮಾನವಾದಂಥ ಒಂದು ತೀರ್ಮಾನಗಳನ್ನು ಕೈಗೊಳ್ಳಬೇಕು ಅಂತೇಳಿ ಆರನೇ ಬೇಡಿಕೆ ಹಾಕ್ಕೊಂಡು ಈ 6 ಪ್ರಮುಖ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಈ ಬಾರಿ ಫ್ರೀಡಮ್ ಇದು ಏನದು ಬೆಳಗಾವಿ ಅಧಿವೇಶನದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರ ಈ ಒಂದು ಬೇಡಿಕೆಗಳನ್ನು ಅಂತಃಕರಣದಿಂದ ಆಲಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು. ಈಡೇರಿಸ್ತಾ ಹೋದರೆ ನಮ್ಮ ಹೋರಾಟವನ್ನು ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮುಂದುವರಿಸ್ತೀವಿ ಅಂತೇಳಿ ನಾನು ಈ ಆಯಿನ ಮೂಲಕ ಹೇಳ್ತಕ್ಕಂಥ ಕೆಲಸ ಮಾಡ್ತೀನಿ ಸರ್.
ಸರ್, ಕಳೆದ 14 ವರ್ಷಗಳಿಂದ ಪಿಂಚಣಿ ಹೋರಾಟವನ್ನು ತಾವು ಮಾಡ್ಕೊತ ಬಂದಿದ್ದೀರಾ. ನಿಮ್ಮ ಪಿಂಚಣಿ ಹೋರಾಟದ ಬದ್ಧತೆಯನ್ನು ಗಮನಿಸಿ ಕರ್ನಾಟಕದ ನೌಕರರು, ಅನುದಾನಿತ ನೌಕರರು, ಅನುದಾನಿತ ಶಾಲಾ ಕಾಲೇಜು ನೌಕರರ ಸಂಘದ ಒಂದು ಬಹುದೊಡ್ಡ ಜವಾಬ್ದಾರಿನ ತಮ್ಗೆ ಹೊರಿಸಿದ್ದಾರೆ ರಾಜ್ಯಾಧ್ಯಕ್ಷರಾಗಿ. ಇದನ್ನು ತಾವು ಯಾವ ರೀತಿ ನಿಭಾಯಿಸ್ತಾ ಇದ್ದೀರಾ?
ಸರ್, ಈಗ ನಾನು ನಾವು ಮೂಲತಃ ಪೆನ್ಷನ್ಗೋಸ್ಕರ ಸಂಘಟನೆ ಕಟ್ಟಿ ಹೋರಾಟ ಸ್ಟಾರ್ಟ್ ಮಾಡಿದ್ವಿ. ಆದರೆ ನಮ್ಮ ಬೇಡಿಕೆ ಈಡೇರದೇ ಇರೋದು ನಮಗೆ ಮನಸ್ಸಿಗೆ ಬೇಸರ ಆಗ್ತಾ ಬಂತು. ಅದಕ್ಕೆ ಮೂಲ ಕಾರಣ ಏನು ಅನ್ನೋದನ್ನು ನಾವು ಕಾಲ ಕಾಲಕ್ಕೆ ನಮ್ಮ ಅನುಭವದ ಮೂಲಕ ಅರ್ಥ ಮಾಡ್ಕೋತಾ ಬಂದ್ವಿ. ಅದ್ರ ಜೊತೆಗೆ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಿದ್ದರಿಂದ ರಾಜ್ಯಾದ್ಯಂತ ಎಲ್ಲ ನೌಕರರ ಒಂದು ಸಂಪರ್ಕ ನಮಗೆ ಬರ್ತಾ ಹೋಯಿತು. ನಮ್ಮ ಎಲ್ಲ ಅನುದಾನಿತ ನೌಕರರ ಸಂಘಟನೆಗಳು ಸೇರಿಕೊಂಡು ಏನು ಮಾಡಿದ್ವು, ಇತ್ತೀಚೆಗೆ ನನ್ನನ್ನು ಅಖಿಲ ಕರ್ನಾಟಕ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಸಂಘದ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿದ್ದಾರೆ.
ನನ್ನ ಈ ಒಂದು ಸಂಘಟನೆ ಜವಾಬ್ದಾರಿ ತಗೊಂಡಿದ ಮೇಲೆ ನನಗಿರ್ತಕ್ಕಂಥ ಗುರಿ ಏನು ಅಂತಂದರೆ, ಇವತ್ತು ಒಂದು ರಾಜ್ಯ ಸರ್ಕಾರಿ ನೌಕರ ಸಂಘಟನೆ ತನ್ನ ನೌಕರರಿಗೆ ಏನಾದರೂ ಒಂದು ಅನ್ಯಾಯ ಆಯಿತು ಅಂತಂದರೆ ರಾಜ್ಯಾದ್ಯಂತ ಏಕಕಾಲಕ್ಕೆ ಇಡೀ ರಾಜ್ಯದ ಎಲ್ಲ ಇಲಾಖೆಗಳನ್ನು ಬಂದ್ ಮಾಡ್ತಕ್ಕಂಥ ಕರೆ ಕೊಡ್ತಕ್ಕಂಥ ಒಂದು ತಾಕತ್ತನ್ನು ಹೊಂದಿದೆ. ಆದರೆ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಸಮಸ್ಯೆ ಏನಪ್ಪ ಅಂತಂದರೆ, ನಾವು ಒಂದು ಅಸಂಘಟಿತರು, ನಾವು ಸಂಘಟಿತರಲ್ಲ. ನಮ್ಮ ಬೇಡಿಕೆಗಳ ಹಿನ್ನಡೆಗೆ ಅದು ಒಂದು ಕಾರಣನೇ. ಹಾಗಾಗಿ ನಾವು ಈ ಅಖಿಲ ಅನುದಾನಿತ ಶಾಲಾ ಕಾಲೇಜುಗಳ ನೌಕರ ಸಂಘದ ಮೂಲಕ ನಾನೇನು ಮಾಡೋದಕ್ಕೆ ಹೊರಟಿದ್ದೀನಿ ಅಂತಂದರೆ, ಪ್ರಾಥಮಿಕ ಶಾಲೆಗಳಿಂದ ಹಿಡಿದು ಪದವಿ ಕಾಲೇಜುಗಳ ತನಕ ಎಲ್ಲ ಅನುದಾನಿತ ನೌಕರರನ್ನು ಒಂದು ಸೂರಿನಡಿ ತಗೊಂಡು ಬಂದು ಇಡೀ ರಾಜ್ಯಕ್ಕೆ ಒಂದು ಮಾದರಿ ಸಂಘವನ್ನು, ರಾಜ್ಯ ಸರ್ಕಾರಿ ನೌಕರರ ಸಂಘದ ತರಹ ಒಂದು ಪರ್ಯಾಯವಾದಂಥ ಸಂಘಟನೆಯನ್ನು ಕಟ್ತಕ್ಕಂಥ ಗುರಿ ಇಟ್ಕೊಂಡಿದ್ದೀನಿ. ಆ ಮೂಲಕ ಸರ್ಕಾರ ಒಂದು ವೇಳೆ ನಮ್ಮ ಈ ಬಾರಿಯ ಬೆಳಗಾವಿ ಹೋರಾಟವನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ ಅಂತಂದರೆ, ಆ ಅನುದಾನಿತ ಶಾಲಾ ಕಾಲೇಜುಗಳ ನೌಕರ ಸಂಘದ ಮೂಲಕ ಎಲ್ಲ NPS ನೌಕರರನ್ನು, OPS ನೌಕರರನ್ನು, ಪ್ರೈಮರಿಯಿಂದ ಡಿಗ್ರಿ ತನಕ ಎಲ್ಲ ನೌಕರರನ್ನು ಸಂಘಟಿಸಿ ಒಂದು ದಿನ ಈ ಸರ್ಕಾರಕ್ಕೆ ಎಂಥ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀವಿ ಅಂತಂದರೆ, ಖಂಡಿತವಾಗಿ ಎಲ್ಲ ಶಾಲಾ ಕಾಲೇಜುಗಳನ್ನು ಬಂದ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ತೀರ್ಮಾನವನ್ನು ಕೈಗೊಳ್ತೀವಿ. ಆ ನಿಟ್ಟಿನಲ್ಲಿ ತಳಮಟ್ಟದಲ್ಲಿ ಗಟ್ಟಿಯಾಗಿ ಸಂಘಟನೆಯನ್ನು ಕಟ್ತಕ್ಕಂಥ, ಕ್ರಿಯಾಶೀಲಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಅನುದಾನಿತ ನೌಕರರು ಅಂತಂದ ತಕ್ಷಣ ಹತ್ತಾರು ನೂರಾರು ಬೇಡಿಕೆಗಳ ಸಮಸ್ಯೆಗಳ ಒಂದು ಸರಮಾಲೆಯನ್ನೇ ನಾವು ಹೊತ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳನ್ನು, ನೌಕರರ ಎಲ್ಲ ಮೂಲಭೂತ ಹಕ್ಕುಗಳ ಕುರಿತು, ನೌಕರರ ಎಲ್ಲ ಬೇಕು ಬೇಡಿಕೆಗಳ ಕುರಿತು ಹೋರಾಟ ಮಾಡ್ತಕ್ಕಂಥ ಒಂದು ಸಂಘಟನೆಯನ್ನು ನಾವು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಮತ್ತು ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ನೀವು ಹೋರಾಟವನ್ನು 17ನೇ ತಾರೀಕು ಡಿಸೆಂಬರ್ 17ಕ್ಕೆ ಬೆಳಗಾವಿ ಚಲೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರಾ. ಯಾವ ಯಾವ ಸಂಘಟನೆಗಳು ನಿಮಗೆ ಬೆಂಬಲ ಕೊಟ್ಟಿದ್ದಾವೆ?
ಸರ್, ಈಗ ಕರ್ನಾಟಕದಲ್ಲಿ ಅನುದಾನಿತ ನೌಕರರ ಪರ ಯಾವ್ಯಾವ ಸಂಘಟನೆಗಳು ಈ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದಾವಲ್ಲ, ಆ ಎಲ್ಲ ಸಂಘಟನೆಗಳು ನಮಗೆ ಬೆಂಬಲ ಕೊಟ್ಟವು. ಅದರಲ್ಲೂ ಪ್ರಮುಖವಾಗಿ ಅಖಿಲ ಕರ್ನಾಟಕ ಅನುದಾನಿತ ಶಾಲಾ ಕಾಲೇಜು ನೌಕರರ ಸಂಘ, ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರರ ಸಂಘ, ಆಮೇಲೆ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ, ಪದವಿ ಪೂರ್ವ ಉಪನ್ಯಾಸಕರ ಸಂಘ, ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘ, ITI ಅನುದಾನಿತ ITI ಕಾಲೇಜುಗಳ ನೌಕರರ ಸಂಘ, ಅನುದಾನಿತ ಪಾಲಿಟೆಕ್ನಿಕ್ ಕಾಲೇಜುಗಳ ನೌಕರರ ಸಂಘ, ಅನುದಾನಿತ ಪದವಿ ಕಾಲೇಜುಗಳ ನೌಕರರ ಸಂಘ, ಒಟ್ಟಾರೆಯಾಗಿ ಅನುದಾನಿತ, ಆಮೇಲೆ ಅನುದಾನಿತ B.Ed ಕಾಲೇಜುಗಳ ನೌಕರರ ಸಂಘ, ಆಮೇಲೆ ನಮ್ಮಲ್ಲಿ ಒಂದೊಂದು ಯೂನಿವರ್ಸಿಟಿಗೂ ಒಂದೊಂದು ಅನುದಾನಿತ ಸಂಘಟನೆಗಳದವು. ಆ ಎಲ್ಲ ವಿಶ್ವವಿದ್ಯಾನಿಲಯಗಳ ಅನುದಾನಿತ ಸಂಘಟನೆಗಳು ಅವು ಎಲ್ಲವೂ ಕೂಡ ಅವರಿವರೆನ್ನದೇ ಅನುದಾನಿತ ನೌಕರರ ಪರ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಂದು ಸಂಘಟನೆ ಕೂಡ ಈ ಬಾರಿ ನಮ್ಮ ಹೋರಾಟದಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಅವರೆಲ್ಲರ ಸಹಯೋಗ ಇಟ್ಕೊಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಬಹಳ ದೊಡ್ಡ ಹೋರಾಟ ಈ ಬಾರಿ ನಾವು ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸರ್.
ಪೂರ್ವ ಸಿದ್ಧತೆ ಹೇಗಿದೆ ಸರ್ ಈಗ?
ಸರ್, ಈಗಾಗಲೇ ರಾಜ್ಯಾದ್ಯಂತ ಬೀದರ್ನಿಂದ ಚಾಮರಾಜನಗರ ತನಕ ಪ್ರತಿ ಜಿಲ್ಲೆಗಳಲ್ಲಿ ನಾವು ಫಿಸಿಕಲ್ ಮೀಟಿಂಗನ್ನು ಮಾಡಿದ್ದೀವಿ, ಗೂಗಲ್ ಮೀಟಿಂಗನ್ನು ಮಾಡಿದ್ದೀವಿ. ಎಲ್ಲ ಸಂಘಟನೆಗಳನ್ನು ಜಂಟಿಯಾಗಿ ಸೇರಿಸಿ ಆಯಾ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಜಂಟಿ ಹೋರಾಟ ಸಮಿತಿಗಳನ್ನು ಮಾಡ್ಕೊಂಡಿದ್ದೀವಿ. ಆಮೇಲೆ ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ಊರುಗಳಿಂದ 17ನೇ ತಾರೀಕು ಬರೋದಕ್ಕೆ ನೌಕರರು ಸಾವಿರಾರು ಸಂಖ್ಯೆಯಲ್ಲಿ ಬಸ್ಗಳನ್ನು ಬುಕ್ ಮಾಡ್ಕೊಂಡಿದ್ದಾರೆ, ಟ್ರೈನ್ಗಳನ್ನು ರಿಸರ್ವೇಷನ್ ಮಾಡ್ಕೊಂಡಿದ್ದಾರೆ. ಕೆಲವರು ಒಂದೊಂದು ತಾಲೂಕಿನಿಂದಲೇ ಬಸ್ಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅನೇಕರು ತಮ್ಮ ತಮ್ಮ ಶಾಲೆಯಿಂದ, ಒಂದೊಂದು ಶಾಲೆಯಿಂದ ಒಂದು ಎರಡು ಕಾರ್ಗಳಲ್ಲಿ ಬರ್ತಾ ಇದ್ದಾರೆ. ಆಮೇಲೆ ಎಷ್ಟೋ ಶಾಲಾ ಕಾಲೇಜುಗಳು, ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಅವತ್ತು ಶಾಲಾ ಕಾಲೇಜುಗಳನ್ನು ಕೂಡ ಬಂದ್ ಮಾಡೋದಕ್ಕೆ ಕರೆ ಕೊಟ್ಟಿದ್ದೀವಿ. ಶಾಲಾ ಕಾಲೇಜುಗಳನ್ನು ಬಂದ್ ಮಾಡಿಕೊಂಡು ಹೋರಾಟಕ್ಕೆ ಬರ್ತಾರೆ. ಅವತ್ತಿನ ಕಾರ್ಯಭಾರವನ್ನು ಒಂದು ಭಾನುವಾರ ದಿನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟಾರೆ ದೊಡ್ಡ ಹೋರಾಟ ಈ ಬಾರಿ ಆಗೋದಂತೂ ನಿಶ್ಚಿತ. ಸರ್ಕಾರ ನಮ್ಮ ಹೋರಾಟವನ್ನು ಗಂಭೀರವಾಗಿ ಪರಿಗಣಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಸರ್.
ಸರ್, ಈಗ ಹೋರಾಟದ ಸರ್ಕಾರಿ ಸಂಘಗಳ ಹೋರಾಟಗಾರರು ಏನಾದ್ರು ನಿಮಗೆ ಬೆಂಬಲ ಕೊಟ್ಟಿದ್ದಾರಾ?
ಖಂಡಿತ ಸರ್. ಸರ್ಕಾರಿ NPS ನೌಕರ ಸಂಘ ನಮಗೆ ಸಂಪೂರ್ಣ ಬೆಂಬಲ ಕೊಟ್ಟಿದೆ ಮತ್ತು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಮತ್ತು ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘ, ಇವೆರಡೂ ಕೂಡ ಸರ್ಕಾರಿ ಮತ್ತು ಅನುದಾನಿತ ನೌಕರರ ಪರ ಇರತಕ್ಕಂಥ ಸಂಘಟನೆಗಳು. ಆ ಎರಡೂ ಸಂಘಟನೆಗಳು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿವೆ ಸರ್.
ಏನು ಕರೆ ಕೊಡ್ತೀರಾ?
ಸರ್, ಏನಂತಂದರೆ ಇದು ನಮ್ಮ ಭವಿಷ್ಯದ ಭದ್ರತೆಯ ಒಂದು ನಿರ್ಣಾಯಕ ಹೋರಾಟ ಆಗಿದೆ.
ನಿರ್ಣಾಯಕ ಹೋರಾಟ.
ನಿರ್ಣಾಯಕ ಹೋರಾಟ ಆಗಿದೆ. ಹಾಗಾಗಿ ನಮ್ಮ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರು ಈ ಹೋರಾಟದ ಮಹತ್ವವನ್ನು ಅರ್ಥ ಮಾಡ್ಕೋಬೇಕು. ಯಾರೋ ಒಬ್ಬಿಬ್ಬರು ಮಾಡೋದ್ರಿಂದ ಯಾವುದೇ ಹೋರಾಟಗಳು ಸಕ್ಸಸ್ ಆಗಲ್ಲ. ಆಮೇಲೆ ಯಾವುದೇ ಬೇಡಿಕೆಗಳು ಒಂದೇ ದಿನ ಈಡೇರೋದು ಇಲ್ಲ. ನಿರಂತರವಾಗಿ ಹೋರಾಟವನ್ನು ಮಾಡಬೇಕು ಮತ್ತು ಗಟ್ಟಿಯಾಗಿ ಹೋರಾಟವನ್ನು ಮಾಡಬೇಕು. ಗಟ್ಟಿಯಾಗಿ ಹೋರಾಟ ಮಾಡಬೇಕು ಅಂತಂದರೆ ಪ್ರತಿಯೊಬ್ಬ ನೌಕರರು ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಬೇಕು. ಇದು ಯಾವುದೋ ಒಬ್ಬ ಹನುಮಂತಪ್ಪನ ಅಥವಾ ಬಾವಿಕಟ್ಟಿಯವ್ರ ಹೋರಾಟ ಅಲ್ಲ ಇದು. ಇದು ಪ್ರಾಥಮಿಕದಿಂದ ಹಿಡಿದು ಪದವಿ ಕಾಲೇಜುಗಳ ತನಕ ಏನೇನು ಅನುದಾನಿತ ವಿದ್ಯಾಸಂಸ್ಥೆಗಳದಾವಲ್ಲ, ಆ ಎಲ್ಲ ಸಂಸ್ಥೆಗಳ ಎಲ್ಲ ನೌಕರರ ಹೋರಾಟ. ಅಷ್ಟೇ ಯಾಕೆ, ನಾವು ಖಾಲಿ ಹುದ್ದೆಗಳನ್ನು ತುಂಬಿಕೊಳ್ಳೋದಕ್ಕೆ ಬೇಡಿಕೆ ಇಟ್ಟಿರೋದ್ರಿಂದ ಇದು ಅನುದಾನಿತ ಆಡಳಿತ ಮಂಡಳಿಗಳ ಹೋರಾಟ ಕೂಡ ಹೌದು. ಹಾಗಾಗಿ ನೌಕರರ ಆದಿಯಾಗಿ, ಆಡಳಿತ ಮಂಡಳಿಗಳ ಆದಿಯಾಗಿ ಪ್ರತಿಯೊಬ್ಬರು ಕೂಡ ಈ ಹೋರಾಟದಲ್ಲಿ ಪಾಲ್ಗೊಳ್ಳೋ ಮೂಲಕ ಸರ್ಕಾರಕ್ಕೆ ನಮ್ಮ ಶಕ್ತಿ ಏನು ಅನ್ನೋದನ್ನು ತೋರಿಸ್ಬೇಕು. ಹಾಗಾಗಿ ಎಲ್ಲ ನೌಕರರು ಈ ಒಂದು ಹೋರಾಟಕ್ಕೆ ಬರಬೇಕು ಅಂತೇಳಿ ನಾನು ಈ ಮೂಲಕ, ಈ ಒಂದು ವಾಹಿನಿ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರಗಳು ಸರ್.
ಸ್ನೇಹಿತರೆ, ಇದುವರೆಗೂ ಸುದೀರ್ಘವಾಗಿ ಅನುದಾನಿತ ನೌಕರರ ಸಂಘದ ರಾಜ್ಯಾಧ್ಯಕ್ಷರು, ಪಿಂಚಣಿ ವಂಚಿತ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಹನುಮಂತಪ್ಪನವ್ರ ಜೊತೆ ಬೆಳಗಾವಿ ಚಲೋ ಅಂದರೆ ಅವ್ರ ಮಾತಲ್ಲೇ ಹೇಳಿದರು, ಇದು ಒಂದು ನಿರ್ಣಾಯಕ ಹೋರಾಟ ಅಂತ. ನಿರ್ಣಾಯಕ ಹೋರಾಟದಲ್ಲಿ ಇಡೀ ಕರ್ನಾಟಕದ ಎಲ್ಲ ಅನುದಾನಿತ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅವ್ರಿಗೆ ಬೆಂಬಲ ಕೊಟ್ಟು, ಯಾಕಂದರೆ ಎಲ್ಲ ಈ ಒಂದು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ವಿಚಾರ, ಈ ಸುದೀರ್ಘವಾಗಿ 14 ವರ್ಷಗಳಿಂದ ನಮ್ಮೆಲ್ಲರಿಗೋಸ್ಕರ ಅವರು ಹೋರಾಟ ಮಾಡ್ತಾಯಿದ್ದಾರೆ. ಅವ್ರಿಗೆ ನಾವೆಲ್ಲ ಬೆಂಬಲವಾಗಿ ನಿಂತ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಹೋರಾಟದಲ್ಲಿ 17ನೇ ತಾರೀಕು, ಡಿಸೆಂಬರ್ 17ನೇ ತಾರೀಕು ಆ ಒಂದು ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಭಾಗವಹಿಸಿ ಆ ಒಂದು ಹೋರಾಟವನ್ನು ಯಶಸ್ವಿಗೊಳಿಸೋಣ ಅಂತಂದು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸರ್ ನಮಸ್ಕಾರ sir.
Thank you sir, thank you very much.